ನೋಡಿ, ಈ ರಸ್ತೆನಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ಹಾಗೆ ಇಲ್ಲಿ ಒಂದು ಊರು ಸಹ ಇದೆ, MG ದೊಡ್ಡಿ ಅಂತಕ್ಕಂಥ ಗ್ರಾಮ ಇದೆ. ಹಾಗೆ ಇಲ್ಲಿ ಒಂದು ಬಸ್ ನಿಲ್ದಾಣ ಸಹ ಇದೆ. ಸೊ ಈ ಬಸ್ ನಿಲ್ದಾಣ ಮತ್ತು ಈ ಒಂದು ಅಡ್ಡ ರಸ್ತೆ, ಹಾಗೆ ಈ ಪೆಟ್ರೋಲ್ ಬಂಕು, ಅದ್ರ ಎದುರುಗಡೆ ಹೋಟೆಲ್ ಸಹ ಇದೆ. ಆದರೆ ಇಲ್ಲಿ ಬರ್ತಕ್ಕಂಥ ವಾಹನಗಳು ಯಾವ ರೀತಿ ವೇಗವನ್ನು ಅನುಸರಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸ್ವಲ್ಪ ದಯವಿಟ್ಟು ನಿರೀಕ್ಷಿಸಿ. ಯಾಕೆಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ವಾಹನ ಚಲಿಸ್ತಕ್ಕಂಥವ್ರು ತಪ್ಪು ಅಂತ ಹೇಳ್ತಿಲ್ಲ. ನೋಡ್ರಿ ನೋಡ್ರಿ, ಇನ್ಕ್ಲೂಡಿಂಗ್ ಆಟೋ ಇಂದ ಹಿಡಿದು ಎಲ್ಲ ವಾಹನಗಳು ಸಿಕ್ಕಾಪಟ್ಟೆ ವೇಗ. ನೋಡಿ, ಬೈಕು ಹೆಂಗ್ ಹೊಡಿತಾ ಇದಾರೆ ನೋಡಿ. ಈ ಬೆಂಗಳೂರು ಮೈಸೂರುಗಳಲ್ಲಿ ನ್ಯಾಷನಲ್ ಹೈವೇಗಳಿದೆ ನೋಡಿ, ಹೈವೇಲಿ ಯಾವ ರೀತಿ ರುಬ್ತಾರೋ ಅದೇ ತರಹ ಇಲ್ಲೂ ಸಹ ಅತಿಯಾದ ವೇಗದಲ್ಲಿ ವಾಹನವನ್ನು ಚಲಿಸ್ತಕ್ಕಂಥ ಒಂದು ಪದ್ಧತಿ ಇಲ್ಲಿ ರೂಢಿಯಲ್ಲಿದೆ. ಸೊ ಇದುವೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ನಮ್ಮ ಏನು ಎಲೆಮಾಳದಿಂದ ಮುಂದೆ ಬಂದರೆ ಇಲ್ಲಿ ಕೌದಳ್ಳಿಯಿಂದ ಹಿಂದೆ ಏನು ಈ ಒಂದು MG ದೊಡ್ಡಿ ಗ್ರಾಮದಲ್ಲಿ ಈ ರೀತಿಯ ಒಂದು ಸನ್ನಿವೇಶವನ್ನು ನಾವು ನೋಡ್ಬೋದು. ಸೊ ನನಗೆ ಇಲ್ಲಿ ಗ್ರಾಮಸ್ಥರು ನಮಗೆ ದೂರವಾಣಿ ಕರೆ ಮಾಡಿ ಕರೀತಾರೆ, ಸರ್ ಇಲ್ಲಿ ಈ ಥರ ನಮ್ಮ ಸಮಸ್ಯೆ ಇದೆ ಸರ್, ಈ ಥರ ನಮ್ಮ ಒಂದು ಏನೋ ಒಂದು ಕ್ಷಣದಲ್ಲಿ ನಮ್ಮನ್ನ ಏನೋ ಒಂದು TT ವಾಹನ ಬಂದು ಹೊಡ್ಕೊಂಡು ಹೊರ್ಟೋಯ್ತಿತ್ತು ಅಂತ ನಮ್ಮ ದ್ವಿಚಕ್ರ ವಾಹನ ಸವಾರರು ನಮ್ಮ ಏನು ಚೆಲುವ ಅಂತಕ್ಕಂಥ ಅಣ್ಣವರು ಕರೆದಿರ್ತಾರೆ. ಸೊ ಅವರ ಮೇರೆಗೆ ನಾನು ಈ ಒಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ನೋಡ್ರಿ, ನೋಡಿ ಎಷ್ಟು ವೇಗ ನೋಡ್ರಿ. ದಯವಿಟ್ಟು ಸಂಬಂಧಪಟ್ಟಂತಹವರು ಏನು ಈ ಒಂದು ರಸ್ತೆಗಳಿಗೆ ಏನೆಲ್ಲ ಅಗತ್ಯ ಕ್ರಮಗಳನ್ನು ಅನುಸರಿಸಬೇಕು, ಅದರ ಸಂಬಂಧಿತವಾಗಿ ಅವ್ರಿಗೊಂದು ಮಾರ್ಕು ಅಂದರೆ ಒಂದು ಪೇಂಟ್ ವ್ಯವಸ್ಥೆ ಇರ್ಬೋದು, ಒಂದು ಹಂಪ್ಸ್ ವ್ಯವಸ್ಥೆ ಇರ್ಬೋದು, ಒಂದು ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಒಂದು ಸ್ಲೋ ಬೋರ್ಡ್ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲವೂ ಸಹ ಈ ಒಂದು ರಸ್ತೆಯಲ್ಲಿ ಅನುಸರಿಸುವ ನಿಟ್ಟಿನಲ್ಲಿ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ಬೇಕಂತ ಒಂದು ಮನವಿ ಹಾಕೊಳ್ತಿದ್ದೀನಿ ಕಣ್ರಪ್ಪ, ಒಂದು ಮನವಿ ಹಾಕೊಳ್ತಿದ್ದೀನಿ. ನೋಡ್ರಿ, ಈಗ ಇಲ್ಲಿಂದ ಸ್ವಲ್ಪ ಮುಂದೆ ಅವರಲ್ಲಿ ಕೌದಳ್ಳಿಲಿ ಒಂದು ಏನೋ ಒಂದು ಕಾರು ಒಡ್ಕೊಂಡು ನಿಂತಿದೆ ಅಲ್ಲಿ. ಈ ತರಹದ ಇತ್ತೀಚಿನ ದಿವಸ ಅನಾಹುತ ಅಪಘಾತಗಳು ಯಥೇಚ್ಛವಾಗಿ ಆಗ್ತಾ ಇದೆ. ಅದಕ್ಕೆ ಮೂಲ ಕಾರಣವೇ ವೇಗ, ವೇಗ. ಆಮೇಲೆ ನಮ್ಮ ಊರುಗಳಲ್ಲಿ ಏನಾಗ್ತದೆ, ಹಸುಗಳನ್ನ ಸಾಯಿಸ್ಬಿಡೋದು. ಆಮೇಲೆ ಹಾ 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 ನೋಡಿ ನೋಡಿ ವೇಗ ನೋಡಿ, ನಾನ್ ಸ್ಟಾಪು ವಾಡ್ಚ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಆಕ್ಸಿಡೆಂಟ್ ಮೂಲ ಎದ್ದು ಕಾಣ್ತೈತೆ ನೋಡ್ರಿ ಅಲ್ಲಿ. ಹಾ ನೋಡಿ ವೇಗ, ಎಷ್ಟು ವೇಗ ಅಂದ್ರೆ ನೋಡಿ, ಇಷ್ಟು ವೇಗದ ರಸ್ತೆನ ಇದು. ದಯವಿಟ್ಟು ಇದನ್ನ ನೀವು ಗಮನಿಸಬೇಕು. ಏನು ಇದಕ್ಕೆ ಈ ರಸ್ತೆಗೆ ಸಂಬಂಧಪಟ್ಟಂಗೆ ಅನಾಹುತಗಳನ್ನು ತಪ್ಪಿಸುವ ನಿಟ್ಟಿನಲ್ಲಿ ಯಾರು ಸಹ ಅಗತ್ಯ ಕ್ರಮಗಳನ್ನು ವಹಿಸುವುದಿಲ್ಲವ? ಇದ್ರ ಕಡೆಯೂ ಸಹ ಗಮನ ಕೊಡಬೇಕು. ಈಗ ನೋಡಿ, ನಮ್ಮ MG ದೊಡ್ಡಿ ಗ್ರಾಮಸ್ಥರು ಪಾಪ ಅವ್ರು ಗಾಬರಿ ಆಗ್ಬಿಟ್ಟು, ಸರ್ ಈ ಥರ ನಾವು ನಮ್ಮ ಫ್ಯಾಮಿಲಿ ಇಡೀ ಸಂಸಾರನೇ ಹೋಗ್ಬಿಡ್ತಿದ್ವಿ ಸರ್, ನಾವು ಎಲ್ಲರೂ ಡೆತ್ ಆಗ್ಬಿಡ್ತಿದ್ವಿ, ಒಂದು ಕ್ಷಣದಲ್ಲಿ ಡೆತ್ ಆಗ್ಬಿಡ್ತೀವಿ. ಒಬ್ಬೊಬ್ರು ನೋಡಿ ಹಿಂಗೆ ಸ್ಲೋ ಆಗಿ ಹೋಗ್ತಾರೆ, ಗ್ರೇಟು ನೋಡಿ ಹಿಂಗಿರ್ಬೇಕು. ನೋಡಿ ಒಬ್ಬೊಬ್ರು ಸ್ಲೋ ಹೋಗ್ತಾರೆ, ಒಬ್ಬೊಬ್ರು ಈ ಸಿಕ್ಕಾಪಟ್ಟೆ ವೇಗ, ಅದೇನು ಸಾಧಿಸ್ತಾರೋ ಏನೋ ಒಂದು ಗೊತ್ತಿಲ್ಲ, ಇದು ಯಥೇಚ್ಛವಾದ ವೇಗ. ಸೊ ಆದ್ದರಿಂದ ದಯವಿಟ್ಟು ನಮ್ಮ
ಮಾದಪ್ಪನ ಹೆಸರು ಕೆಡಿಸ್ಬಿಡ್ತಾರೆ ಇವರೆಲ್ಲ, ಬಂದು ಬಂದು ಎಲ್ಲ ಹಾಳು ಮಾಡ್ಬಿಡ್ತಾರೆ ಮಾದಪ್ಪನ ಹೆಸರನ್ನ.
ವೇಗ ಸಿಕ್ಕಾಪಟ್ಟೆ.
ಬೇಗ ಬೇಡ ಮನುಷ್ಯನಿಗೆ ಏನಕ್ಕೂ ಉಪಯೋಗ.
ಹೌದು, ಯಾಕೆ ಈಗ ಇತ್ತೀಚಿನ ದಿವಸ ಏನಾಗ್ತಿದೆ ಅಂದ್ರೆ ತುಂಬಾ ವೇಗ ಅಂತಕ್ಕಂಥದ್ದು ಎಲ್ಲಾ ಥರದಲ್ಲೂ ಸ್ಪೀಡು, ಎಲ್ಲ ತಿನ್ನೋದ್ರಿಂದ ಉಣ್ಣೋದ್ರಿಂದ ಇವು ಹೋಗೋದ್ರಿಂದ ಎಲ್ಲಾ ಥರದಲ್ಲೂ ಸ್ಪೀಡು ಸ್ಪೀಡು ಅಂತಕ್ಕಂಥದ್ದು ಇವತ್ತು ಏನಾಗ್ತಾ ಇದೆ ಅಂದ್ರೆ ಇತರರಿಗೆ ತೊಂದರೆಯನ್ನ ತಂದು ಒದಗಿಸ್ತಾ ಇದೆ.
ಸ್ಪೀಡು ನಮಗೆ ಸ್ಪೀಡು ಸ್ಪೀಡು
ಅದರಿಂದ ದಯವಿಟ್ಟು ಸಂಬಂಧಪಟ್ಟಂತಹವರು ಏನು ಇಲ್ಲಿ ಏನು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಅದನ್ನ ಅನುಸರಿಸಬೇಕು. ಇಲ್ಲಿ ಏನಾಗ್ತಾ ಇದಾರೆ, ಸಿಕ್ಕಾಪಟ್ಟೆ ವೇಗ ನೋಡಿ. ಗ್ರಾಮಸ್ಥರು ಈ ಒಂದು ರಸ್ತೆಯನ್ನ ದಾಟುವಂತಿಲ್ಲ. ಗ್ರಾಮಸ್ಥರು ಈ ರಸ್ತೆ ದಾಟಿ ಈ ಕಡೆ ಬರಕ್ಕಾಗಲ್ಲ.
ಅಲ್ಲಿ ಅಂತ ಹಳ್ಳಿ ಜನಗಳು
ಎಲ್ಲಿ ಯಾವ ವಾಹನ ಬಂದು ಎಷ್ಟು ವೇಗದಲ್ಲಿ ಹೊಡ್ಕೊಂಡು ಹೋಗ್ಬಿಡ್ತದೋ ಅನ್ನೋ ಭಯ. ಆಮೇಲೆ ಇಲ್ಲಿ ಬಸ್ ನಿಲ್ದಾಣ ಇದೆ. ಈ ಬಸ್ ನಿಲ್ದಾಣದಲ್ಲಿ ಬಂದು ಬಸ್ ಯಾವ ರೀತಿ ಹತ್ಬೇಕು, ಇವರ ವೇಗಗಳನ್ನ ನೋಡಿದ್ರೆ, ಇವ್ರ ಫಾಸ್ಟ್ ಅನ್ನ ನೋಡಿದ್ರೆ ಯಾವ ರೀತಿ ಈ ಬಸ್ಗಳು ಹತ್ಬೇಕು ಅಂತಕ್ಕಂಥದ್ದು ಪ್ರಶ್ನೆ ಆಗತ್ತೆ ಇಲ್ಲಿ. ಅದರಿಂದ ದಯವಿಟ್ಟು ದಯಮಾಡಿ, ಹಾ ಹಾ ಹೋಗಿದ್ ಬನ್ನಿ, ಹೋಗಿದ್ ಬನ್ನಿ. ದಯಮಾಡಿ ಈ ರಸ್ತೆಗಳಲ್ಲಿ ಸ್ವಲ್ಪ ನಿಧಾನವನ್ನ ತಾವೇ ಅಳವಡಿಸ್ಕೊಂಡ್ರೆ ಒಳ್ಳೇದು.
ತಾಳ್ಮೆಯಿಂದ ಹೋಗಕ್ಕೆ ಮಾದಪ್ಪ ಬರ್ಲಿ, ತಾಳ್ಮೆಯಿಂದ ಹೋಗಿ ತಾಳ್ಮೆಯಿಂದ ಬನ್ನಿ.
ದಯವಿಟ್ಟು ತಾಳ್ಮೆಯಿಂದ ಹೋಗಿ, ಇಲ್ಲಿ ವೇಗವಾಗಿ ಬರಬೇಡಿ ದಯವಿಟ್ಟು. ಈ ರಸ್ತೆನ, ಯಾಕಂದ್ರೆ ಈಗ ನಮ್ಮ ಒಂದು ವ್ಯವಸ್ಥೆಗಳು ಯಾವ ರೀತಿ ಇದೆ ಅಂದ್ರೆ, ಸೂಕ್ತವಾದ ಒಂದು ರಸ್ತೆಗೆ ಏನು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಅದು ಕೊಡೋದ್ರಲ್ಲಿ ವಿಫಲ. ಅದರಲ್ಲಿ ನಿಮ್ಮ ಸ್ವಇಚ್ಛೆಯಿಂದ ದಯವಿಟ್ಟು ವಾಹನ ಸವಾರರು ನಿಮ್ಮ ಸ್ವಇಚ್ಛೆಯಿಂದನೇ ಸ್ವಲ್ಪ ಏನು ಮಲೆ ಮಹದೇಶ್ವರ ಬೆಟ್ಟ ನೀವು ಮುಖ್ಯ ರಸ್ತೆ ಏನಿದೆ, ಈ ಒಂದು ರಸ್ತೆನಲ್ಲಿ ಸ್ವಲ್ಪ ನಿಧಾನವನ್ನ ಅಳವಡಿಸ್ಕೊಳ್ಳಿ ಅಂತ ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ನೋಡ್ರಿ ಹೆಂಗ್ ಹೋಗ್ತವೆ ಅಂದ್ರೆ ವಾಹನಗಳು ಸಿಕ್ಕಾಪಟ್ಟೆ ವೇಗ ಕಣ್ರಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ವಿಚಾರ ಹೇಳ್ತೀನಿ ಕೇಳ್ಕೊಳ್ಳಿ, ಮೇನ್ ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ. ಈಗ ಗ್ರಾಮಸ್ಥರು ಏನೋ ಬಸ್ಸಿಂದ ಬಂದು ಇಳ್ತಾರೆ, ಇದು ರಸ್ತೆ ದಾಟ್ಬೇಕು, ಇವ್ರು ಬರೋ ವೇಗಕ್ಕೆ ಏನಾರು ಅನಾಹುತ ಅಪಘಾತಗಳಾದ್ರೆ ಏನ್ ಮಾಡೋದು? ನೋಡಿ, ಪ್ರತಿದಿನ ಈ ರಸ್ತೆನಲ್ಲಿ ನಮ್ಮ ಹಳ್ಳಿಯ ಜನತೆ ಏನ್ ಮಾಡ್ತಾರೆ, ರಸ್ತೆನ ದಾಟ್ತಕ್ಕಂಥ ಕಾರ್ಯ ಮಾಡ್ತಾರೆ. ಆಮೇಲೆ ಎಲ್ಲಾರು ಹೊರಗಡೆ ಹೋಗ್ಬೇಕು, ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಂದ್ರೆ ಬಸ್ಗಳನ್ನ ಅನುಸರಿಸ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಏನಾಗುತ್ತೆ, ಆಕಸ್ಮಿಕವಾಗಿ ಅನಾಹುತ ಅಪಘಾತಗಳು ಆಗಿವೆ, ಆದ್ರೆ ಅಲ್ಲ ಆಗಿದೆ, ತುಂಬಾ ಸಲ ಆಗಿದೆ. ಸೊ ಅದನ್ನೆಲ್ಲ ತಡೆಗಟ್ಟುವ ನಿಟ್ಟಿನಲ್ಲಿ ದಯವಿಟ್ಟು ಈ ಒಂದು ಮುಖ್ಯ ರಸ್ತೆನಲ್ಲಿ ಸ್ವಲ್ಪ ಆದಷ್ಟು ನಿಧಾನಕ್ಕೆ ನಿಮ್ಮ ವಾಹನವನ್ನ ಚಲಿಸಿ. ಹಾಗೆ ಸಂಬಂಧಪಟ್ಟಂತವರು ದಯವಿಟ್ಟು ಈ ಒಂದು ರಸ್ತೆಗಳಲ್ಲಿ ಅಲ್ಲಲ್ಲಿ ಅಂಶಗಳ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿ ಕೊಡ್ಬೇಕಂತ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕೊಳ್ತೀವಿ.
ಮಾದಪ್ಪ ಒಳ್ಳೇದ್ ಮಾಡ್ಲಿ ಅವ್ರಿಗೇನೆ.
ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಮಾದೇಶ್ವರ, ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ. ಒಳ್ಳೇದ್ ಮಾಡ್ಲಿ ಅನ್ನೋದ್ಕಿಂತ ಒಳ್ಳೆ ಬುದ್ಧಿ. ನೋಡಿ, ಅವ್ರು ರಾಂಗ್ ರೂಟಲ್ಲಿ ಹೆಂಗ್ ಹೊಡಿತವ್ರೆ, ಯಾಕೆ ರಾಂಗ್ ರೂಟ್ಗೆ ಹೋದ್ರು ಅಂತವೇ ಅರ್ಥ ಆಗ್ತಿಲ್ಲ. ಇವತ್ತೇನಾಗಿದೆ, ಒಂಥರ ಹುಚ್ಚುಗ್ಯಾನ, ಯಾವ ಸಮಯದಲ್ಲಿ ಯಾವ ತರ ಡ್ರೈವ್ ಮಾಡ್ಬೇಕು ಏನು ಗೊತ್ತಾಯ್ತಿಲ್ಲ. ನಾನು ಎಲ್ಲಿ ನಿಂತು ಎಲ್ಲಿ ಕೂತಿ ಎಲ್ಲಿ ಯಾವ ರೀತಿ ಹೋಯ್ತಾ ಇದ್ದೀನಿ ಅನ್ನೋದನ್ನೇ ಮರ್ತ್ಬಿಟ್ಟವನೇ ಮನುಷ್ಯ ಅಂತಕ್ಕಂಥವನು. ಅಷ್ಟು ವೇಗ. ಈ ವೇಗದ ಬದುಕಿನಿಂದ ಇತರರಿಗೆ ತೊಂದರೆ ಕೊಡ್ತಕ್ಕಂಥ ಕಾರ್ಯ ಆಗ್ಬಾರ್ದು.